ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇಲ್ಲಿ ದೃಷ್ಟಿ ನಿಜವಾಗ್ಲೂ ಕೂಡ ಬೆಚ್ಚಿ ಬೀಳ್ತಿದ್ದಾಳೆ. Because ಇಲ್ಲಿ ದತ್ತನ ಪ್ರಾಣಕ್ಕೆ ಸಂಚಕಾರ ಇದೆ ಅಂತ ಹೇಳಿ ಶರು ಹೇಳಿದ್ದಾರೆ. ಅದೇ ಕಾರಣಕ್ಕೋಸ್ಕರನೇ ದೃಷ್ಟಿ ತನ್ನನ್ನು ಬಿಟ್ಟು ಹೋಗೋದಿಲ್ಲ ಅಲ್ವಾ ಅಂತ ದತ್ತಾಬಾಯಿನ ಕೇಳ್ತಿದ್ರೆ, ಇಲ್ಲಿ ದತ್ತಾಬಾಯಿ ದೃಷ್ಟಿಯನ್ನು ಸಮಾಧಾನ ಮಾಡಿ ಮಲಗಿಸ್ತಾರೆ. ಎಂದು ಕೂಡ ನಾನು ಬಿಟ್ಟು ಹೋಗೋದಿಲ್ಲ ಅಂತ ಹೇಳ್ತಾರೆ. ಬೆಳಗ್ಗೆ ಆಗ್ತಿದ್ದಾಗೆ ಅಲ್ಲಿ ಕರೀಂ ಬಗ್ಗೆ ಯಾವುದಾದ್ರೂ ಸುಳಿವು ಸಿಗತ್ತಾ? ಯಾರು ನನ್ನ ಹೆಂಡತಿ ಮೇಲೆ ಇಂಥ ಒಂದು ಸಂಚನ್ನ ರೂಪಿಸಿದ್ದು? ಯಾರು ಅವಳ ಬಣ್ಣನ ತಿಳ್ಕೊಂಡಿದ್ದು, ರಿವೀಲ್ ಮಾಡೋಕೆ ಪ್ರಯತ್ನ ಪಟ್ಟಿದ್ದು? ಯಾರು ಅವಳ ಪ್ರಾಣಕ್ಕೆ ಅಪಾಯವನ್ನ ತಂದೊಡ್ಡಿದ್ದು ಅನ್ನೋದನ್ನ ತಿಳ್ಕೋಬೇಕು ಅನ್ನೋ ಕಾರಣಕ್ಕೆ ದೃಷ್ಟಿಗೆ ಹೇಳದೆ ಕೇಳದೆ ಅಲ್ಲಿಂದ ಹೊರಡ್ತಾರೆ. ದೃಷ್ಟಿಗೆ ಅನುಮಾನ ಬರಬಾರ್ದು ಅಂತ ಹೇಳಿ ಪಕ್ಕದಲ್ಲಿ ದಿಂಬು ಹಾಕಿ ಬೆಡ್ಶೀಟನ್ನು ಹೊದಿಸಿ ಹೊರಟೋಗ್ಬಿಡ್ತಾರೆ. ಈ ಕಡೆ ದೃಷ್ಟಿ ತನ್ನ ಗಂಡ ಪಕ್ಕದಲ್ಲೇ ಇದ್ದಾರೆ ಅಂತ ಅನ್ಕೋತಾಳೆ. ತದನಂತರ ಸ್ನಾನ ಮಾಡಿ ಬಂದು ಹಣೆಗೆ ಬೊಟ್ಟನ್ನು ಇಟ್ಕೊಂಡು, ಇಲ್ಲಿ ನನ್ನ ಗಂಡ ಯಾವತ್ತೂ ಕೂಡ ಚೆನ್ನಾಗಿರಬೇಕು, ನಾನು ಯಾವತ್ತೂ ಮುತ್ತೈದೆ ಸಾವನ್ನ ಪಡ್ಕೊಂಡೇ ಹೋಗಬೇಕು, ನನ್ನ ಗಂಡ ಚೆನ್ನಾಗಿರಬೇಕು ಅಂತ ಹೇಳಿ ಅಂದ್ಕೊಂಡು ತನ್ನ ಗಂಡನನ್ನು ಎಬ್ಸೋಕೆ ಅಂತ ಹೋಗ್ತಾಳೆ. ಆದರೆ ಇಲ್ಲಿ ದೃಷ್ಟಿ ಹೋಗಿ ಎಬ್ಸಿ ನೋಡಿದ್ದ ತಡ ನಿಜವಾಗ್ಲೂ ಅವಳು ಶಾಕ್ಗೆ ಒಳಗಾಗ್ತದಾಳೆ. ಯಾಕಂದರೆ ಅಲ್ಲಿ ದತ್ತನೇ ಇಲ್ಲ, ದತ್ತ ಕಾಣಿಸ್ತಲ್ಲ. ನಿಜವಾಗ್ಲೂ ಅವಳ ಹೃದಯ ಹೊಡೆದು ಹೋಗುತ್ತೆ. ಯಾಕಂದರೆ ಅಲ್ಲಿ ಶರು ಕೂಡ ಅಮಾವಾಸ್ಯೆ ದಿನ ನಿನ್ನ ಗಂಡನ ತಿಥಿ ಆಗುತ್ತೆ, ನಿನ್ನ ಗಂಡನಿಗೆ ಮುಹೂರ್ತ ಇಟ್ಟಿದ್ದೀನಿ ಅಂತ ಕೂಡ ಹೇಳಿದ್ರು. ಇವತ್ತು ಕೂಡ ಅಮಾವಾಸ್ಯೆ, ಶರು ಹೇಳಿದ ದಿನ ಬಂದೇ ಬಿಡ್ತು. ಇದೇ ದಿನ ಇಲ್ಲಿ ದತ್ತ ಮನೆಯಿಂದ ಹೊರಗಡೆ ಹೋಗ್ತಾರೆ. ಇದರಿಂದಾಗಿ ನಿಜವಾಗ್ಲೂ ದೃಷ್ಟಿ ತನ್ನ ಉಸಿರನ್ನ ಬಿಗಿ ಹಿಡಿದು ಕೂತ್ಕೋಬೇಕಾಗಿದೆ. ಹಾಗಂದು ಮಾತ್ರಕ್ಕೆ ದೃಷ್ಟಿ ಕೂತ್ಕೊಳ್ಳೋದಿಲ್ಲ. ತನ್ನ ಗಂಡನನ್ನು ಬದುಕಿಸ್ಕೊಳ್ಳೋಕೆ ಏನೆಲ್ಲ ಪ್ರಯತ್ನ ಮಾಡ್ಬೋದು, ಎಲ್ಲ ಪ್ರಯತ್ನನ ಮಾಡಿ ಇಲ್ಲಿ ಶರುವಿನ ಬೆನ್ನು ಬಿದ್ದಿದ್ದ ಇಲ್ಲಿ ತನ್ನ ಗಂಡನನ್ನ ಕಾಪಾಡ್ಕೊಳ್ಳುವುದಕ್ಕೆ ಮುಂದಾಗ್ತದಾಳೆ. ಹಾಗಿದ್ರೆ ಇಲ್ಲಿ ದೃಷ್ಟಿ ತನ್ನ ಗಂಡನನ್ನ ಕಾಪಾಡ್ಕೊಳ್ಳುವುದರಲ್ಲಿ ಯಶಸ್ವಿ ಆಗ್ತಾಳ. ಇಲ್ಲಿ ದತ್ತನ ಪ್ರಾಣವನ್ನ ಮತ್ತೊಮ್ಮೆ ಕಾಪಾಡ್ತಾಳೆ ದೃಷ್ಟಿ. ಏನಾಗತ್ತೆ, ಯಾವ ರೀತಿ ಕತೆ ಮುಂದೆ ಸಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.